ಒಂದಾನೊಂದು ಕಾಲದಲ್ಲಿ ರಾಮು ಎಂಬ ಒಬ್ಬ ಒಳ್ಳೆಯ ರೈತನಿದ್ದ. ಅವನು ಪ್ರತಿದಿನ ಹೊಲದಲ್ಲಿ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದ. ಹಾಲು, ನೀರು, ಬೆಳೆ ಎಲ್ಲದರಿಗೂ ಶ್ರಮಿಸುತ್ತಿದ್ದ. ಅವನು ಬಡವನಾಗಿದ್ದರೂ ದೂರು ಹೇಳುವುದಿಲ್ಲ. ತನ್ನ ಹತ್ತಿರ ಇದ್ದ ಆಹಾರವನ್ನು ಇತರರೊಂದಿಗೆ ಹಂಚಿಕೊಳ್ಳುತ್ತಿದ್ದ.
ಒಂದು ಬಿಸಿಯಾದ ಮಧ್ಯಾಹ್ನ ರಾಮು ಹೊಲದಲ್ಲಿ ಕೆಲಸ ಮಾಡುತ್ತಿದ್ದಾಗ ಮಣ್ಣಿನೊಳಗೆ ಮಿನುಗುವ ಒಂದು ಬಂಗಾರದ ಧಾನ್ಯ ಸಿಕ್ಕಿತು. ಅವನು ಅದನ್ನು ನೋಡಿ ಯೋಚಿಸಿದ, ಇದು ವಿಶೇಷವಾಗಿ ಕಾಣುತ್ತಿದೆ, ಇದನ್ನು ಯಾರಾದರೂ ಕಳೆದುಕೊಂಡಿರಬಹುದೇ?
ಅವನು ತನ್ನ ಬಳಿಗೆ ಇಟ್ಟುಕೊಳ್ಳಬಹುದಿತ್ತು, ಆದರೆ ಪ್ರಾಮಾಣಿಕನಾಗಿದ್ದ. ಅದನ್ನು ಊರಿನ ಮುಖ್ಯಸ್ಥನ ಬಳಿಗೆ ತೆಗೆದುಕೊಂಡು ಹೋಗಿ ಹೇಳಿದ, ನನಗೆ ಹೊಲದಲ್ಲಿ ಇದು ಸಿಕ್ಕಿತು, ದಯವಿಟ್ಟು ಇದನ್ನು ಕಾಪಾಡಿ, ಯಾರಾದರೂ ಹುಡುಕಿಕೊಂಡು ಬರಬಹುದು.
ಮುಖ್ಯಸ್ಥನು ನಗುತ್ತಾ ಹೇಳಿದ, ರಾಮು, ಇದು ಸಾಮಾನ್ಯ ಧಾನ್ಯವಲ್ಲ, ಇದು ಮಾಯವಾದದ್ದು. ಪ್ರಾಮಾಣಿಕನ ಕೈಯಲ್ಲಿ ಮಾತ್ರ ಇದು ಪ್ರತಿದಿನ ಹೆಚ್ಚಾಗುತ್ತಾ ಹೋಗ್ತದೆ.
ಮುಖ್ಯಸ್ಥನು ಆ ಧಾನ್ಯವನ್ನು ರಾಮುವಿಗೆ ಹಿಂತಿರುಗಿಸಿದರು. ಆ ದಿನದಿಂದ ಅವನ ಹೊಲ ಯಾವಾಗಲೂ ಆಹಾರದಿಂದ ತುಂಬಿಯಿತ್ತು. ರಾಮು ಬಡವರ ಜೊತೆ ಬೆಳೆ ಹಂಚಿಕೊಂಡು ಎಲ್ಲರ ಪ್ರೀತಿ ಗಳಿಸಿದ.
ಪ್ರಾಮಾಣಿಕತೆ ಮತ್ತು ದಯೆ ಯಾವಾಗಲೂ ನಿಜವಾದ ಫಲ ಕೊಡುತ್ತವೆ.